ಹಾಡ್ಬೇಕಾ? ಸುಂಟರ ಗಾಳಿ ಸುಂಟರ ಗಾಳಿ ಹಚ್ಚುತ್ತೈತೆ ಮೈಯೆಲ್ಲ ರಂಗು ರಂಗೋಲಿ ರಂಗು ರಂಗೋಲಿ ಹಾಡು ಬರ್ತಿತ್ತು ಸರ್. ಹಾಡೆಲ್ಲ ಕೇಳ್ಕೊಂಡು ಹೀಗೆ ಮುಂದೆ ಹೋಗ್ತೇನೆ ಮೇಡಮ್. ನಿಮ್ಮ ಮನೆ ಮುಂದೆ ಗೇಟ್ ಮುಂದೆ ಕಳ್ಳರು ಗಾಡಿ ನಿಲ್ಲಿಸಿದ್ರು.
ಬೆಳಗ್ಗೆ 6 ಗಂಟೆಗೆ ಕೋಳಿ ಹೋಗೋದು.
ಬೇವರ್ಸಿ ನನ್ನ ಮಗನೇ, ಅಷ್ಟೊತ್ತು ಸುಮ್ಮನೆ ಕೂತಿದ್ದೆ ತಾನೆ, ನಿನ್ನ ಬಾಯಿಗೆ ಮಣ್ಣಾಕ. ಇರಿ ಇರಿ ಇರು. ನೋಡು, ಅವ್ನು ಮಾತಾಡಿಲ್ಲ, ಅಕ್ಷಿ ಅಂದಿತ್ತಾನೆ. ಮಾತಾಡಿದ್ರೆ ಮಾತ್ರ ಫಸ್ಟ್ ಇಂದ ಹೇಳೋದು. ಅಕ್ಷಿ ಅಂದಿದ್ದು ನೋಡು, ನಾನು ಮ್ಯಾನೇಜ್ ಮಾಡ್ತೀನಿ, ಯಾರು ಮಾತಾಡ್ಬೇಡಿ, ಓಕೆನಾ? ಯಾರು ಮಾತಾಡಬೇಡಿ, ಮಾತಾಡಬೇಡಿ, ನಾನು ಮ್ಯಾನೇಜ್.
ಹಾಗೆ ಗೇಟ್ ತೆಗೆದು ಸೀದಾ ಒಳಗೆ.
ನಾನು ಹೇಳಿಲ್ಲ ಗುರುಗಳೇ, ಕಂಟಿನ್ಯೂ ಮಾಡ್ತಾನಂತ. ನಂಗೆ ಗೊತ್ತಿತ್ತು ಅವ್ನು ಕಂಟಿನ್ಯೂ ಮಾಡ್ತಾನಂತ. ಅವರು ಫಸ್ಟ್ ಇಂದ ಹೇಳ್ತಾರಂತ ಯಾರು ಗೊತ್ತಿಲ್ಲ. ನಾನು ಅವಾಗಿಂದ ಹೇಳ್ತಾ ನಾನೇ ಮಾತಾಡಿದ್ನ.
ಬೆಳಿಗ್ಗೆ 6 ಗಂಟೆಗೆ.
ಬೇಡ, ಬೇಡ.
ಹೇಳು ಮುದೇವಿ. ಈಗ ಮುಚ್ಕೊಂಡು ಫಸ್ಟ್ ಹೇಳ್ಬೇಡ, ಮುಂದೆ ಇಲ್ಲಿಂದ ಹೇಳು.
ಬೆಳಿಗ್ಗೆ 6 ಗಂಟೆಗೆ ಕೋಳಿ ಕೊಕ್ಕ ಅಂತ ಕೂಗ್ತಿತ್ತು. ನಾನು ಎದ್ದು ಮುಖ ತೊಳೆದು ನಳ್ಳಿಯನ್ನು ಮಾಡಿ ಸೀದಾ ಹೋದೆ. ಸೀದಾ ಹೋಗ್ಬೇಕಾದ್ರೆ ನಾನು ಆಫೀಸ್ಗೆ ಹೋಗ್ಬೇಕಾದ್ರೆ ಸೀರೆ ಅಂಗಡಿ, ಸೀರೆ ಅಂಗಡಿಯಲ್ಲಿ 100 ರೂಪಾಯಿಗೆ 4 ಸೀರೆ, ಸೀರೆ ಬಿಡಂತ ಡೈರೆಕ್ಟ್ ಆಟೋದಲ್ಲಿ ಹೋಗ್ತೀನಿ. ಆಟೋದಲ್ಲಿ ಸಾಂಗ್ ಸುಂಟ್ರ ಗಾಳಿ ಸುಂಟ್ರ ಗಾಳಿ ಹಚ್ಚಿ ಮೈಯೆಲ್ಲ ರಂಗ ರಂಗೋಲಿ ರಂಗ ರಂಗೋಲಿ ಅಂತ ಹಾಡು ಬರ್ತದೆ. ಹಾಡು ಬರ್ತದೆ, ಡೈರೆಕ್ಟ್ ಮುಂದೆ ಹೋಗ್ತೇನೆ. ಸೀದಾ ಆಟೋದಲ್ಲಿ ನಿಮ್ಮ ಮನೆ ಮುಂದೆ ಕಂಡ್ರು ಬಂದು ಕಳ್ಳರು ಮತ್ತು ನಿಮ್ಮ ಗೇಟ್ ಮುಂದೆ ಗೇಟ್ ಗಾಡಿ ನಿಲ್ಲಿಸಿದ್ರು. ಗಾಡಿ ನಿಲ್ಲಿಸಿ ಗೇಟ್ ತೆಗೆದು ಹೀಗೆ ಒಳಗೆ ಹೋಗಬೇಕು. ಒಳಗೆ ಹೋಗ್ತಾ ಇದ್ದಾರೆ. ಒಳಗೆ ಹೋಗಿ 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 ನಿಮ್ಮ ಮನೆ ಕಪಾಟಿದೆಯಲ್ಲ,
ಒಂದ್ 5 ನಿಮಿಷ ಕಂಟ್ರೋಲ್ ಮಾಡ್ಬೋದಿತ್ತಲ್ಲ.
ಕಂಟ್ರೋಲೇ ಆಗಲಿಲ್ಲ.
ಅಯ್ಯೋ ನಿನ್ನ ಬಾಯಿಗೆ ಮಣ್ಣು ಹಾಕ. ಇರು, ನಿನ್ನ ಬಾಯಲ್ಲಿ ಮಾಡಿಲ್ಲ ತಾನೆ, ಮೂಲದಲ್ಲಿ ಅಲ್ವಾ? ನಾನು ಮ್ಯಾನೇಜ್ ಮಾಡ್ತೀನಿ, ಮಾತಾಡ್ಬೇಡಿ.
ಹಾಗೆ ಕಪಾಟಿದ್ದು ಹೀಗೆ ಡೋರ್. ಹಾಗೆ ಮನೆಯೊಳಗೆ ಹೋಗಿ ನಿಮ್ ಹಾಗೆ ಮನೆ ಹಾಗೆ ಮನೆಯೊಳಗೆ ಹೋಗಿ ಕಪಟ್ ಡೋರ್ ಕೈ ಹಾಕಬೇಕು, ಅವ್ರು ನನ್ನನ್ನು ನೋಡಬೇಕು. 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 ಕರೆಂಟ್ ಹೋಯ್ತು.
ಆ?
ಕರೆಂಟ್ ಹೋಯ್ತು.
ಕಳ್ಳ. ಕಳ್ಳ.
ಕರೆಂಟ್ ಹೋದ್ರೆ ನಿನ್ ಕರಿ ಅಂದಿ ಗಂಡನೇ ಕಾಣಿಸಲ್ಲ, ಇನ್ನು ಕಳ್ಳ ಕಾಣಿಸ್ತಾನ?
ಇವಾಗ ಕಳ್ಳ ಯಾರು ಅಂತ ಗೊತ್ತಿಲ್ವಾ?
ಏಯ್, ಕರೆಂಟ್ ಹೋದ್ರೆ ಕಳ್ಳ ಹೆಂಗೋ ಕಾಣಿಸ್ತಾನೆ.
ಅಯ್ಯೋ ಬರ್ತೀನಿ ನನ್ನ ಮಗನೇ, ಒಂದು ಕರೆಂಟ್ ಹೋಗೋದು ಹೆಂಗೂ ಹೋಯ್ತು ಅಂತ 5 ನಿಮಿಷ ಬೇಗಾದ್ರೂ ಹೋಗ್ತಿತ್ತಲ್ವೇನೋ?
ಯಾಕೆ?
ಅವನೊಂದು ಸ್ವತಂತ್ರವಾಗಿ ಊಸಾದ್ರೂ ಬಿಡ್ತಿದ್ದ, ಅದಕ್ಕೂ ಬೈದ್ದಲ್ಲ ನಿನ್ನ ಬಾಯಿಗೆ ಮಣ್ಣ ಕಾವಾಗಿಂದ ಕೊಕ್ಕೋ ಅಂತ ನಮ್ಮ ಸಾಯ್ತಿದ್ಯಾ? ಒಂದು ಸಾಯ್ತವನ.
ಏ ಚಿನ್ನ.
ಆ?
ಚಿನ್ನ.
ಚಿನ್ನ ಎಲ್ಲಿದೆ ಅಂತ ನಂಗೆ ಗೊತ್ತು.
ಎಲ್ಲಿ?
ಬಾ ಹೇಳ್ತೀನಿ.
ಹೇಳಿ, ಎಲ್ಲಿ ಎಲ್ಲಿ?
ಬೆಳಿಗ್ಗೆ 6 ಗಂಟೆಗೆ ಕೋಳಿ ಕೊಕ್ಕೋ ಅಂತ ಕೂಗ್ತಾ ಇತ್ತು. ಚಿನ್ನ ಎಲ್ಲೋಯ್ತಂತ ನಿಮ್ಗೆ ಗೊತ್ತಾಯ್ತಾ? ಗೊತ್ತಾಯ್ತಾ? ಎಲ್ಲಿ ಯಾರಿಗಾದ್ರೂ ಹೇಳಿ, ಗೊತ್ತಾಯ್ತಾ ಯಾರಿಗಾದ್ರು? Okay, thank you, thank you. ಈ ಸ್ಕಿಟ್ ಇಷ್ಟ ಆಗಿದ್ರೆ.